ಇದೇ ನವೆಂಬರ್ 5ಕ್ಕೆ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾಗಿ ಜೇಮ್ಸ್ ಪಟೇಲ್ ಅವರು ಧರ್ಮಾಧ್ಯಕ್ಷರಾಗಿ ಅವರ ಪಟ್ಟಾಭಿಷೇಕ ಆಗೋಕ್ಕಿದೆ. ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಇದಕ್ಕಾಗಿ ಈಗಲೇ ಅನೇಕ ತಯಾರಿ ಆಗ್ತಾ ಇದೆ. ಇದರ ಬಗ್ಗೆ ಮಾತಾಡೋಕ್ಕೆ ಈ ಧರ್ಮ ಪ್ರಾಂತ್ಯದ PR ಆಗಿರುವಂತಹ ಸುನಿಲ್ ಸರ್ ಇದ್ದಾರೆ. ಸರ್ ನಮಸ್ತೆ. ಎಲ್ರಿಗೂ ಬಹಳ ಖುಷಿಯ, ಸಂತೋಷದಾಯಕ ಅನ್ನುವಂಥ ಬಹಳ ಕುತೂಹಲ ಜೊತೆಗೆ ತುಂಬ ಎಕ್ಸೈಟ್ ಆಗಿರುವಂಥ ಮೂಮೆಂಟ್ ಇದು. ನಮಗೆ ಫಸ್ಟ್ ಬೇಕಾಗಿ ಧರ್ಮಾಧ್ಯಕ್ಷರ ಬಗ್ಗೆ ಮಾಹಿತಿ, ಅವರ ವಿಶೇಷತೆ ಏನು ಅಂದರೆ ಧರ್ಮಾಧ್ಯಕ್ಷರ ಸುಲಭವಾದ ಕೆಲಸ ಅಲ್ಲ, ಅದಕ್ಕೆ ಕೆಲವೊಂದು ಅರ್ಹತೆ ಇರುತ್ತೆ, ಬೇರೆ ಬೇರೆ ವಿಧಿವಿಧಾನ ಇರುತ್ತೆ. ಸೊ ಇದರ ಬಗ್ಗೆ ಒಂದು ಮಾಹಿತಿ ಏನು?
ಧರ್ಮಾಧ್ಯಕ್ಷರು ಅವರು ನಮ್ಮ ಕಳಂಜ ಬಟ್ಯಾಲ್ದವರು, ನಮ್ಮ ಊರವರು. ಅದು ಫಸ್ಟ್ ಥಿಂಗ್. ಅದು ನಮ್ಮ ಲಾರೆನ್ಸ್ ಮುಕ್ಕುಳಿ ಅವರು ನಮ್ಮ ಸುಳ್ಯದವರಾಗಿದ್ದರು. ಇವಾಗ ನಮ್ಮ ಹೊಸ ಧರ್ಮಾಧ್ಯಕ್ಷ ಕಳಂಜ ಬಟ್ಯಾಲ್ ಇದೇ ಊರವರು, ಬೆಳ್ತಂಗಡಿಯವರು. ಅದರಲ್ಲಿ ಕಳೆದ 30 ವರ್ಷಗಳಿಂದ ಅವರು ಜರ್ಮನಿಯಲ್ಲಿ ಒಂದು CMF ಅಂತ ಒಂದು ಸನ್ಯಾಸ ಸಭೆ ಇತ್ತು, ಅದರಲ್ಲಿ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಅವರು ಎಕನಾಮ್ ಅಂದರೆ ಎಕನಾಮ್ ಆಗಿದ್ದರು. ಎಕನಾಮ್ ಅಂದರೆ ಅದು ಈ ದುಡ್ಡಿನ ವಿಷಯ ಎಲ್ಲ ಕೈ ಎಲ್ಲ ಸರಿ ಮಾಡುವವರು, ಅವರು ಫಿನಾನ್ಸ್ ಮಾಡುವವರು. ಆ ಥರ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಒಂದಷ್ಟು ಒಳ್ಳೆ ಕೆಲಸ ಅಲ್ಲಿ ಮಾಡಿದರು. ಇನ್ಸ್ಟಿಟ್ಯೂಷನ್ಸ್ ಕಟ್ಟೋದಾದರೂ, ಒಂದಷ್ಟು ಇಲ್ಲಿಂದ ಹೋಗುವಂಥ ಮೈಗ್ರೆಂಟ್ಸು ಭಾರತೀಯರು ಅಂತ ಒಂದಷ್ಟು ಫ್ರಾಂಕ್ಫರ್ಟು, ವ್ಯೂಸ್ಬರ್ಗು ಅಲ್ಲೆಲ್ಲ ಇದ್ದರು. ಅವರನ್ನೆಲ್ಲ ಒಟ್ಟುಗೂಡಿಸೋದು, ಅವರಿಗಾಗಿ ಸೇವೆ ಮಾಡೋದು, ಅವರಲ್ಲಿ ಅಷ್ಟು ಇನ್ವಾಲ್ವ್ ಆಗಿದ್ದರು ನಮ್ಮ ಭಾರತೀಯರೊಟ್ಟಿಗೆ. ಅವರಿಂದ ಈಗ ಅಲ್ಲಿಂದ ಈಗ ನಮ್ಮ ಸಿರೋ ಮಲಬಾರ್ ಧರ್ಮಸಭೆಯ ಪರಮೋನ್ನತ ಸಮಿತಿಯುಂಟು, ಸಿನೆಡ್ ಅಂತ. ಸಿನೆಡಿಂದ ಆಯ್ಕೆಯಾಗಿ ಅವರು ಈಗ ನಮ್ಮ ಧರ್ಮ ಪ್ರಾಂತ್ಯಕ್ಕೆ ಧರ್ಮಾಧ್ಯಕ್ಷರಾಗಿ ಬಂದಿದ್ದಾರೆ. ಲಾರೆನ್ಸ್ ಮುಕ್ಕುಳಿಯವರು ಕಳೆದ 26 ವರ್ಷಗಳಿಂದ ಈ ಧರ್ಮ ಪ್ರಾಂತ್ಯವನ್ನು ಮುನ್ನಡೆಸ್ತಾ ಇದ್ದರು. ಅದೀಗ 26 ವರ್ಷಗಳ ನಂತರ ಇನ್ನೊಮ್ಮೆ ನಾವು ಹಳೆಯವರಿಗೆಲ್ಲ ನೆನಪಿರ್ಬೋದು, 1999ರಲ್ಲಿ 1999ರಲ್ಲಿ ಒಂದು ಮಳೆಗಾಲದಲ್ಲಿ ಒಂದು ನಾವು ಆಗಸ್ಟ್ 4ರಂದು ಅವರದ್ದು ಪಟ್ಟಾಭಿಷೇಕ ಆಗಿತ್ತು. ಅದಕ್ಕೆ ನಮ್ಮ ಈ ಸೌತ್ ಕ್ಯಾನರಾದಲ್ಲಿ ಒಂದು ಮೊದಲ ಒಂದು ಇವೆಂಟ್ ಆಗಿತ್ತು. ಅಷ್ಟೊಂದಷ್ಟು ಜನ ಸೇರಿದರು. ತುಂಬ ಆಗಿನ ಎಲ್ಲ ಪ್ರಮುಖ ರಾಜಕಾರಣಿಗಳು ಎಲ್ಲರೂ ಬಂದಿದ್ದರು. ಅದೇ ರೀತಿ ಇದು ಆಗ್ತಾ ಇದೆ. ಈ ಸಲ ನಮಗೆ ರಾಜಕಾರಣಿಗಳನ್ನು ಅಷ್ಟು ನಮಗೆ ಕರೀಲಿಕ್ಕೆ ಆಗಲಿಲ್ಲ. ಅಂದರೆ ಇದು ಪ್ಯೂರ್ಲಿ ನಮ್ಮ ರಿಲಿಜಿಯಸ್ ಧಾರ್ಮಿಕ ವಿಧಿವಿಧಾನಗಳಾದ್ದರಿಂದ ಇನ್ನೊಮ್ಮೆ ನಾವು ದೊಡ್ಡ ಸಾರ್ವಜನಿಕ ಸಮ್ಮೇಳನವನ್ನು ಮಾಡ್ತೇವೆ, ಆವಾಗ ಇವರನ್ನೆಲ್ಲ ಕರೀಲಿಕ್ಕುಂಟು. ಈಗ ನಮ್ಮ ಪ್ರಧಾನವಾಗಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಮಾತ್ರ ಇರುವಂಥದ್ದು 5ನೇ ತಾರೀಕಿಗೆ ಒಂದು ಸಣ್ಣ ಸಮ್ಮೇಳನ ಇದೆ ನಂತರ. ಹಾಗೆ ನಾವು ಅದರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ. 5ನೇ ತಾರೀಕಿಗೆ ನಮ್ಮ ಹೊಸ ಧರ್ಮಾಧ್ಯಕ್ಷರು ಪದಗ್ರಹಣ ಮಾಡ್ತಾ ಇದ್ದಾರೆ. ಅವರು ಇನ್ನೊಂದು 12 ವರ್ಷ, 75 ವರ್ಷ ರಿಟೈರ್ಮೆಂಟ್ ಏಜ್ ಅಂದರೆ ಧರ್ಮಾಧ್ಯಕ್ಷರು ಅಂದರೆ 75 ವರ್ಷ. ಆ 75 ವರ್ಷ ನಂತರ ರಿಟೈರ್ಡ್ ಆಗ್ತಾರೆ. ಈಗ ನಮ್ಮ ಲಾರೆನ್ಸ್ ಮುಕ್ಕುಳಿ ಅವರಿಗೆ 75 ವರ್ಷ ಆಗಿದೆ, ಅವರು ರಿಟೈರ್ಡ್ ಆಗಿದ್ದಾರೆ. ಈಗ ಹೊಸ ಧರ್ಮಾಧ್ಯಕ್ಷರು ಬಂದಿದ್ದಾರೆ, ಅವರು ಒಂದು 12 ವರ್ಷ ಇರ್ತಾರೆ. 12 ವರ್ಷ ನಂತರ ಅವರು ರಿಟೈರ್ಡ್ ಆಗ್ತಾರೆ. ಹಾಗೆ ಇದೆ ಧರ್ಮಾಧ್ಯಕ್ಷರ ಕಂಟಿನ್ಯೂಟಿ ಇರ್ತದೆ.
ಯಾವ ಥರ ತಯಾರಿ ಎಲ್ಲ, ವ್ಯವಸ್ಥೆ ಎಲ್ಲ ಯಾವ ಥರ ಕಲ್ಪಿಸಲಾಗಿದೆ ಅಂತ?
ನಮ್ಮ ಸೆಂಟ್ ಲಾರೆನ್ಸ್ ಕಥೀಡ್ರಲ್ ಚರ್ಚ್ ಅಂತ ಇದೆ. ಚರ್ಚ್ ಒಳಗಡೆ ಧಾರ್ಮಿಕ ವಿಧಿವಿಧಾನಗಳು ಆಗಿರ್ತದೆ. ನಾವು ಅದರಲ್ಲಿ ನಮಗೆ ಅರೌಂಡ್ ಒಂದು 1000 ಜನರನ್ನು, ನಮಗೆ 1000 ಜನರನ್ನು ಅದರೊಳಗೆ ನಾವು ಕೂರಿಸ್ಬೋದು. ಮತ್ತು ನಾವು 4000 ಜನರನ್ನು ನೋಡ್ತಾ ಇದ್ದೇವೆ. 4000 ಜನರು ಅಂದರೆ ಅದರಲ್ಲಿ ಬಾಕಿ ಇದ್ದವರಿಗಾಗಿ ನಾವು ಚರ್ಚಿನ ಹೊರ ಅಂಗಳದಲ್ಲಿ ನಾವು ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು LED display ಎಲ್ಲ ಮಾಡಿಕೊಂಡು ಆದಷ್ಟು ಜನರನ್ನು ನಾವು ಅದರಲ್ಲಿ ಒಟ್ಟುಗೂಡಿಸಿ ನಾವು ಇದನ್ನು ಲೈವೆಲ್ಲ ಕೊಟ್ಟು, ಲೈವಲ್ಲೂ ಅದರಲ್ಲೂ ನಮ್ಮ ಲೋಕಲ್ ಚಾನಲ್ಗಳಲ್ಲಿ ಮತ್ತು ಸ್ಯಾಟಲೈಟ್ ಚಾನಲ್ಗಳಲ್ಲಿ, ಅದು ಕೇರಳದಲ್ಲಿ ಇರುವಂಥ ಸ್ಯಾಟಲೈಟ್ ಚಾನಲ್ ಸಹ ಇದು ಲೈವ್ ಬರ್ತಾ ಇರ್ತದೆ. ಆ ರೀತಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನ ಬರುವಂಥ ನಿರೀಕ್ಷೆ ಇದೆ?
ನಿರೀಕ್ಷೆ ನಮಗೆ ಸಾಧಾರಣ ಒಂದು 4000ಕ್ಕಿಂತ ಮೀರಿ ಜನ ಬರಲಿಕ್ಕಿದ್ದಾರೆ. ನಮಗೆ 2 ವರ್ಷ ಹಿಂದೆದು ನಮ್ಮ ಜೂಬಿಲಿ ಸೆಲೆಬ್ರೇಷನ್ ಗೊತ್ತಿರಬೇಕು. ಅದರಲ್ಲಿ ನಮಗೆ 10,000ಕ್ಕೂ ಮಿಕ್ಕಿ ಜನ ಬಂದಿದ್ದರು, ಸೇರಿದರು ನಮ್ಮ ಗ್ರೌಂಡಲ್ಲಿ. ಈ ಸಲ ನಾವು ಅಷ್ಟು ಒಂದು ಖರ್ಚಿಗೆ ಹೋಗ್ತಾ ಇಲ್ಲ, ಆದರೂ ಒಂದು ನಮಗೆ ಒಂದು 4000 ಜನ ಬರಲಿಕ್ಕಿದ್ದಾರೆ. ಅದರಲ್ಲೂ ಒಂದು 44 ಧರ್ಮಾಧ್ಯಕ್ಷರು ಭಾರತ ವಿವಿಧ ಕಡೆಗಳಿಂದ, ಅಂದರೆ ನಮಗೆ UP ಗೋರಖ್ಪುರಿಂದ ಹಿಡಿದು ಕಲ್ಯಾಣದಿಂದ, ಚಾಂದ, ಸಾಗರ್, ಮತ್ತು ಕೇರಳದ ವಿವಿಧ ಪ್ರದೇಶಗಳಿಂದ, ಆದಿಲಾಬಾದ್, ಮತ್ತು ಕಲ್ಯಾಣ್, ಮತ್ತು ಮಹಾರಾಷ್ಟ್ರ, ಇಲ್ಲಿಂದೆಲ್ಲ ನಮ್ಮ ಬಿಷಪರು ಬರಲಿಕ್ಕಿದ್ದಾರೆ. ಒಂದಷ್ಟು ಬಿಷಪ್ ನಮ್ಮ ಬ್ಯಾಂಗ್ಳೂರಿನ ಮೆಟ್ರೋಪಾಲಿಟನ್ ಆರ್ಚ್ ಬಿಷಪ್ ಪೀಟರ್ ಮಚಾಡು ಇವರೆಲ್ಲ ಬರಲಿಕ್ಕಿದ್ದಾರೆ. ಅದರಲ್ಲೂ ಪ್ರಮುಖರು ಅಂದರೆ ನಮ್ಮ ಭಾರತಕ್ಕೆ ರೋಮಿನ ವತಿಕಾನ್ನ ಅಂಬಾಸಡರ್ ಇದ್ದಾರೆ, ಅವರದ್ದು ಒಂದು ಪ್ರತಿನಿಧಿ ಬರಲಿಕ್ಕಿದ್ದಾರೆ ಇಲ್ಲಿಗೆ. ಅವರು ವಿನ್ಸೆನ್ಶಿಯಾ ಅಂತ ಅವರು ಬರಲಿಕ್ಕಿದ್ದಾರೆ. ನಮ್ಮ ಒಂದು ಮೊನ್ಸಿನ್ಯೋರ್ ಅವರು ಬರಲಿಕ್ಕಿದ್ದಾರೆ. ಮತ್ತು ನಮ್ಮ ಸಿರೋ ಮಲಬಾರ್ ಧರ್ಮಸಭೆಯ ಮಹಾಧರ್ಮಾಧ್ಯಕ್ಷರು ರಾಫೆಲ್ ತಟ್ಟಿಲ್ ಸಹ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಅವರು ಈ ದೀಕ್ಷಾ ಕಾರ್ಯಕ್ರಮಕ್ಕೆ ಪ್ರಮುಖ ಕಾರ್ಮಿಕತ್ವವನ್ನು ವಹಿಸಲಿದ್ದಾರೆ.
ಇನ್ನು ಮುಖ್ಯವಾಗಿ ಎಷ್ಟು ಹೊತ್ತಿಗೆ ಆ ಪಟ್ಟಾಭಿಷೇಕ ಆಗುತ್ತೆ, ಎಷ್ಟು ಹೊತ್ತು ತನಕ ಕಾರ್ಯಕ್ರಮ ಇರುತ್ತೆ ಅನ್ನುವಂಥದ್ದು?
ಬೆಳಿಗ್ಗೆ ಅಂದರೆ ಒಂದು 8:15ಗೆ, 8:15ಕ್ಕೆ ನಮ್ಮ ಧರ್ಮಾಧ್ಯಕ್ಷಗಳಿಗೆ ಸ್ವಾಗತವನ್ನು ಕೊಟ್ಟು ಒಂದು 8:30ಗೆ ನಮ್ಮ ಧಾರ್ಮಿಕ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಅದು ಧರ್ಮಗುರುಗಳು ಮತ್ತು ಪುರೋಹಿತರು ಆ ಚರ್ಚ್ ಒಳಗಡೆಗೆ ಬರುವಂಥ ಒಂದು ವಿಧಿವಿಧಾನ, ಧಾರ್ಮಿಕ ಮೆರವಣಿಗೆ ಆಗ್ತದೆ. ಅದ ನಂತರ 9 ಗಂಟೆಗೆ ಸರಿಯಾಗಿ ಈ ಧರ್ಮದೀಕ್ಷೆಯ ವಿಧಾನಗಳು ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು 12 ಗಂಟೆಗೆ ಆ ಧರ್ಮದೀಕ್ಷೆ ಕಾರ್ಯಕ್ರಮ ಮುಗೀತದೆ. ಅದ ನಂತರ ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಅದ ನಂತರ ಒಂದು 12:30ಗೆ ಸಾರ್ವಜನಿಕ ಸಮ್ಮೇಳನ ಶುರುವಾಗಿ ಒಂದು 1:30 ಒಳಗೆ ನಮ್ಮ ಈ ಕಾರ್ಯಕ್ರಮ ದಿನ ಮುಗೀತದೆ.
ಸೊ ನೀವು ವೀಕ್ಷಕರಿಗೆ ಏನು ಹೇಳ್ತೀರಾ ಈ ಒಂದು ಕಾರ್ಯಕ್ರಮದ ಬಗ್ಗೆ?
ಇದು ನಮ್ಮ ಧರ್ಮ ಪ್ರಾಂತ್ಯಕ್ಕೆ ಮಾತ್ರ ಅಲ್ಲ, ನಿಮಗೆ ಲಾರೆನ್ಸ್ ಮುಕ್ಕುಳಿ ಅವರು ಯಾವ ರೀತಿ ಕೆಲಸ ಮಾಡಿದ್ರು ಅಂತ ನಿಮಗೆ ಗೊತ್ತುಂಟು. ಧರ್ಮಸಭೆ ಇರುವಂಥದ್ದು ಒಂದಷ್ಟು ಕ್ರೈಸ್ತರಿಗೆ ಮಾತ್ರ ಅಲ್ಲ, ಇದು ಸಾರ್ವಜನಿಕರಿಗಾಗಿ, ಎಲ್ಲ ಜನರಿಗಾಗಿ, ಎಲ್ಲ ಜನರ ಒಳಿತನ್ನು ಕಂಡು ನಾವು ಧರ್ಮಸಭೆಯನ್ನು ಮುನ್ನಡೆಸುವವರು ನಾವು. ಅದರಿಂದ ಧರ್ಮಾಧ್ಯಕ್ಷರಾಗೋದು ಇದು ನಮಗೆ ಮಾತ್ರ ಸೀಮಿತವಾಗಿಲ್ಲ. ಬಿಷಪ್ ಲಾರೆನ್ಸ್ ರವರು ಎಲ್ಲ ಜನರಿಗೆ ಎಲ್ಲರ ಕಡೆ ಹೋಗ್ತಾ ಇದ್ರು, ಸೌಹಾರ್ದತೆಗಾಗಿ, ಒಂದು ಒಳ್ಳೆ ರೀತಿಯ ಸ್ನೇಹ ಬಂಧವನ್ನು ಅವರು ಇಟ್ಕೊಂಡಿದ್ರು. ಅದೇ ರೀತಿಯಲ್ಲಿ ಇವರು ಇರ್ತಾರೆ. ನಮ್ಮ ಸಮಾಜದ ಉನ್ನತಿಗಾಗಿ ನಾವು ಶಾಲೆಗಳು ಮಾಡೋದು ಬಿಸ್ನೆಸ್ಸಿಗಾಗಿ ಮಾಡಿಲ್ಲ, ನಾವು ಹಾಸ್ಪಿಟಲ್ ಮಾಡೋದು ಬಿಸ್ನೆಸ್ ಆಗಿ ಮಾಡಿಲ್ಲ. ಜನರ ಸೇವೆಗಾಗಿ ನಮಗೆ ಎಷ್ಟರ ಮಟ್ಟಿಗೆ ಮಾಡಲಿಕ್ಕೆ ಆಗ್ತದೋ ಅದು ನಾವು ಮಾಡ್ತಾ ಇದ್ದೀವಿ. ಈಗ ನಮಗೆ ಹೊಸ ಧರ್ಮಾಧ್ಯಕ್ಷರು ಬಂದಿದ್ದಾರೆ, ಅದು ಇನ್ನಷ್ಟು ನಮಗೆ ಹುರುಪು ಕೊಡಲಿಕ್ಕಿದೆ. ಒಂದಷ್ಟು ಸಂತೋಷದಿಂದ, ಉತ್ಸಾಹದಿಂದ ಈ ಜನಸೇವೆಯನ್ನು ನಾವು ಮುಂದೆ ತಗೊಂಡು ಹೋಗಲು ನಮಗಿದು ಒಂದಷ್ಟು ಎನರ್ಜಿ ಕೊಡ್ತಾ ಇದೆ. ಅದು ಸಂತೋಷ ಇದೆ ಅದರದ್ದು. ಎಸ್.
ಇವಿಷ್ಟು ಈ ನವೆಂಬರ್ 5ರ ಪಟ್ಟಾಭಿಷೇಕ ಕುರಿತಾದ ಕಾರ್ಯಕ್ರಮ ಕುರಿತಾದ ಮಾಹಿತಿ. ವನೀಶ್ ಹಾಗೂ ಪ್ರಸಾದ್ ಜೊತೆ ಶ್ರೇಯ ಶೆಟ್ಟಿ, Suddi News Belthangady.